ಆತ್ಮೀಯ ಸಾರ್ವಜನಿಕರೇ, ಸೌಜನ್ಯ ಹೋರಾಟಗಾರರಲ್ಲಿ ಒಂದು ಮನವಿ ಮಾಡ್ಕೊಳ್ತಿದ್ದೇನೆ. ಸುಮಾರು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ, ಫೇಸ್ಬುಕ್ನಲ್ಲಿ ನನ್ನ ಬಗ್ಗೆ ಅನಿತಾ ಕಾಸರಗೋಡು, ಅನಿತಾ ಯಾನೆ ರಾಧಿಕಾ ಕಾಸರಗೋಡು ಅನ್ನೋ ಒಂದು ಒಬ್ಬಳು ಬಾಯಿಗೆ ಬಂದಂತೆ ಮಾತಾಡಿಕೊಂಡು ವಿಡಿಯೋವನ್ನು ಬಿಡ್ತಿದ್ದಾರೆ. ವಾಸ್ತವವಾಗಿ ಅದೊಂದು ಗಾಂಜಾ ಗಿರಾಕಿ ಅದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ, ಅದಕ್ಕೆ ಉತ್ತರ ಕೊಡುವಂಥದ್ದು ಏನಿಲ್ಲ. ಆದರೆ ನನ್ನ ಸ್ನೇಹಿತರೆಲ್ಲ ತುಂಬ ಹೇಳಿದರು, ಅವಳೇನು ನಿನ್ನ ಬಗ್ಗೆ ತುಂಬ ಮಾತಾಡ್ತಿದ್ದಾಳೆ, ಅದಕ್ಕೊಂದು ಸ್ಪಷ್ಟೀಕರಣ ಕೊಡು ಅಂತ ಹೇಳೋ ಕಾರಣಕ್ಕಾಗಿ ಇವತ್ತು ನಾನು ಸ್ಪಷ್ಟೀಕರಣ ಕೊಡ್ತಿದ್ದೇನೆ. ಯಾಕಂತ ಹೇಳಿದರೆ ನಾನು ಹಿಂದಿಂದನೂ ಹುಲಿನೇ, ಇನ್ನೂ ಹುಲಿನೇ. ನನ್ನ ಬಗ್ಗೆ ಸಾವಿರ ಬರ್ದು ಹಾಕಿ ನಾನು ತಲೆ ಕೆಡ್ಸ್ಕೊಳ್ಳೋನಲ್ಲ. ಯಾಕಂದರೆ ನಾನೇನನ್ನೋದು ನನಗೆ ಗೊತ್ತು. ಈ ಗಂಜಿ ಗಿರಾಕಿ, ಗಾಂಜಾ ಗಿರಾಕಿ ಹತ್ರ ಕೇಳಿಸ್ಕೊಳ್ಳುವಂಥ ಅವಶ್ಯಕತೆ ನನಗಿಲ್ಲ. ವಾಸ್ತವವಾಗಿ ಏನು ಕೇಳಿದರೆ, ಸೌಜನ್ಯ ಹೋರಾಟಕ್ಕೆ ಬಂದಂಥ ಅನಿತಾ ಕಾಸರಗೋಡು ಅವರು 1.5 ವರ್ಷದಿಂದ ಎಲ್ಲಿ ಸತ್ತಿದ್ದಾರಂತ ಗೊತ್ತಿಲ್ಲ. 1.5 ವರ್ಷದಿಂದ ಎಲ್ಲಿದ್ದಾರೋ ಗೊತ್ತಿಲ್ಲ. ಇತ್ತೀಚಿನ ಒಂದು 3-4 ತಿಂಗಳಲ್ಲಿ ವಿಡಿಯೋ ಅಪ್ಲೋಡ್ ಏನು ವಿಡಿಯೋಗಳು, ಫೇಸ್ಬುಕ್ ಆ ವಿಡಿಯೋಗಳು ಎಲ್ಲ ಮಾಧ್ಯಮಗಳಲ್ಲಿ ಮಾತಾಡುವಂಥದ್ದು ಮಾಡ್ತಿದ್ದಾರೆ. ಮಾತಾಡಲಿ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇವಳ ಬಾಯಿ ಜಾಸ್ತಿ ಆಗಿಯೇ ಆ ಕಡೆ D ಗ್ಯಾಂಗ್ನವರು ಇವಳ ಮೇಲೆ 3-4 ಕೇಸ್ಗಳನ್ನು ಹಾಕಿದ್ದಾರೆ. ಹೋರಾಟಕ್ಕೆ ಬಂದ ಮೇಲೆ ಕೇಸು ಸಹಜವೇ ಅದು. ಯಾರಿಗೂ ನನ್ನ ಮೇಲೂ ಕೇಸಿದೆ, ನಮ್ಮ ಹೋರಾಟಗಾರರು ಎಲ್ಲರ ಮೇಲೂ ಕೇಸಿದೆ. ಯಾರು ಕೂಡ ಈ ಥರ ಕಚಡ ಕೆಲಸ ಮಾಡಲಿಲ್ಲ. ಅನಿತಾ ಕಾಸರಗೋಡ್ ಥರ ಕಚಡವಾಗಿ ಕೆಲಸವನ್ನು ಮಾಡಲಿಲ್ಲ, ಕಚಡವಾಗಿ ಮಾತಾಡಲಿಲ್ಲ. ವಾಸ್ತವವಾಗಿ ಅವಳಿಗಿರೋ ಸಮಸ್ಯೆನೇ ಬೇರೆ. ಈ ಈ ಈ ಹೋರಾಟದಲ್ಲಿ ಎಲ್ಲರನ್ನು ಎಳ್ತರುವಂಥ ಅವಶ್ಯಕತೆ ಇರಲಿಲ್ಲ. ಅವಳು ದೊಡ್ಡ ದೊಡ್ಡದಾಗಿ ಬಿಡ್ತಾ ಇದ್ಲು ಬೇರೆ ಬೇರೆ ಫೇಸ್ಬುಕ್ನಲ್ಲಿ, ವೀಡಿಯೋದಲ್ಲಿ, ನನಗೆ ನಮ್ಮ ಮನೆಯಲ್ಲಿ ಬೇಕಾದಷ್ಟಿದೆ, ನನಗೆ ಅವಶ್ಯಕತೆ ಇಲ್ಲ, ನನಗೇನು ಸಮಸ್ಯೆ ಇಲ್ಲ, ನಾನು ಈ ದುಡ್ಡಿಗಾಗಿ ಅಲ್ಲ ಅಂತ. ಹಾಗಾದರೆ ನೀನು ಇಷ್ಟು ದಿನ ಯಾರ್ಯಾರಿಗೆ ಫೋನ್ ಮಾಡಿ ಯಾಕೆ ದುಡ್ಡಿಗಾಗಿ ಬೇಡ್ತಿದ್ಯಾ? ನೀನು ಮಾಡೋ ಹಲ್ಕಟ್ಟು ಕೆಲಸಕ್ಕೆ, ನೀನು ಊರ ಮೇಲೆ ಹೋಗಿ ಮಾಡ್ಕೊಂಡಿರೋ ಹಲ್ಕಟ್ಟು ಕೆಲಸಕ್ಕೆ ನಾವು ದುಡ್ಡು ಕೊಡಬೇಕಾ ನಿನಗೆ? ನಿನ್ಗೆ ಯಾರು ದುಡ್ಡು ಕೊಡಬೇಕೋ ಅವನ ಹತ್ರ ಹೋಗಿ ಕೇಳಬೇಕಾಗಿತ್ತು. ನಿನಗೆ ತಾಕತ್ತಿದ್ರೆ ಹೇಳ್ತಿದ್ಯಾ, ನಂಗೆ ಅಲ್ಲಿ ಕಾಂಟ್ಯಾಕ್ಟ್ ಉಂಟು, ಇಲ್ಲಿ ಕಾಂಟ್ಯಾಕ್ಟ್ ಉಂಟು, ಅವ್ರ ಮನೆಗೆ ಹೋಗಿ ಮಾತಾಡ್ತೀನಿ, ಇವ್ರ ಮನೆಗೆ ಹೋಗಿ ಮಾತಾಡ್ತೀನಿ. ಅದನ್ನ ನೀನು ಮಾಡೋದಪ್ಪ. ಯಾಕೆ ಸುಮ್ಮನೆ ನಮ್ಮನ್ನೆಲ್ಲ ಅದಕ್ಕೆ ಮಧ್ಯೆ ತಂದು ನಮಗೆಲ್ಲ ಡ್ಯಾಮೇಜ್ ಆಗುವ ರೀತಿಯಲ್ಲಿ ಮಾಡ್ತಿದ್ಯಾ ಹೇಳು? ಅಂದರೆ ನಿನ್ನ ಉದ್ದೇಶ ಬೇರೆದೆ. ನೀನು D ಗ್ಯಾಂಗ್ ಜೊತೆ ಸೇರಿ ಸುಮಾರು 5-6 ತಿಂಗಳಿಂದ ಏನೆಲ್ಲ ಕೆಲಸ ಮಾಡಬೇಕು ಮಾಡ್ತಾ ಇದ್ದೀಯ, ಅದು ನಮಗೂ ಕೂಡ ಮಾಹಿತಿ ಇದೆ. ನೀನು ಎಲ್ಲಿ ಬೇಕಾದರೂ ಸೇರು, ನಿನ್ನಂಥ ತುಂಬ ನಾಯಿಗಳು ಬಂದು ಹೋಗ್ತವೆ ಸೌಜನ್ಯ ಹೋರಾಟಕ್ಕೆ. ನಿನ್ನಂಥ ತುಂಬ ನಾಯಿಗಳು ಈ ಕಡೆ ಬರ್ತವೆ, ಆ ಕಡೆ ಹೋಗಿ ಅಲ್ಲಿ ಸೇರ್ಕೊಳ್ತವೆ. ಯಾರು ತಲೆ ಕೆಡ್ಸ್ಕೊಳ್ಳೋಕ್ಕಿಲ್ಲ, ಹೋಗೋದಿಲ್ಲ.
ಸೌಜನ್ಯ ಹೋರಾಟಕ್ಕೆ ನಿನ್ನಂಥ ನಾಯಿಗಳ ಅವಶ್ಯಕತೆಯೂ ಇಲ್ಲ, ನನ್ನಂಥವ್ರ ಅವಶ್ಯಕತೆಯೂ ಇಲ್ಲ. ನನ್ನಂಥ 1000 ಜನ ಸೌಜನ್ಯ ಹೋರಾಟಗಾರರು ಇದರಲ್ಲಿದ್ದಾರೆ. ಆದರೆ ನಾನು ಕೂಡ ನಿಯತ್ತಲ್ಲಿ ಆ ಹೆಣ್ಮಗಳಿಗೋಸ್ಕರ ನ್ಯಾಯ ಕೊಡಿಸ್ಲಿಕ್ಕೆ ಒದ್ದಾಡ್ತಿದ್ದೀನಿ. ನೀನೇನೋ ವಿಡಿಯೋದಲ್ಲಿ ಹೇಳ್ತಿದ್ಯಾ, ಹೆಣ್ಣಿಗೆ ಆದ ಅನ್ಯಾಯವನ್ನು ಕೇಳೋರಿಲ್ವಾ, ಕೇಳೋರಿಲ್ಲ. ಯಾರು ನೀನು ಹೆಣ್ಣ? ನೀನು ಹೆಣ್ಣಂತ ನಿಂಗೆ ಅನಿಸ್ತಾ ಇದೆಯಾ ಯಾವತ್ತಾದರೂ? ಥೂ, ನಿನ್ನ ಜನ್ಮಕ್ಕಿಷ್ಟು. ನೀನು ಹೆಣ್ಣಾಗಿದ್ದರೆ, ಸೌಜನ್ಯ ಹೋರಾಟಕ್ಕೆ ನಿಯತ್ತಾಗಿ ಬಂದದ್ದಿದ್ರೆ ನಿಜವಾಗ್ಲೂ ನಿನ್ನ ಸಮಸ್ಯೆ ಏನು, ನೀನು ಯಾರಿಂದ ಸಮಸ್ಯೆ ಆಗಿದೆ ಅವ್ರ ಹತ್ರ ಹೋಗಿ ಮಾತಾಡಿ ಸಾಲ್ವ್ ಮಾಡ್ಕೊತಿದ್ದೆ. ಅದನ್ನು ಬಿಟ್ಕೊಂಡು ಊರೆಲ್ಲ ಡಂಗೂರ ಬಾರಿಸ್ಕೊಂಡು ಒಂದು 15-20 ಸಾವಿರಕ್ಕೆ ಬೊಗಳ್ತಾ ಇದೆಯಾ ನೀನು? ಏ ನನಗೆ ಅಷ್ಟು ಸಂಬಳ ಬರ್ತದೆ, ನಮ್ಮ ಮನೆಯವರು ಅಷ್ಟೆಲ್ಲ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ 15,000 ರೂಪಾಯಿಗೆ ಇಷ್ಟೆಲ್ಲ ರಂಪ ರಾಮಾಯಣ ಮಾಡ್ತಿದ್ಯಾ ಅಂದರೆ ಇದ್ರ ಹಿಂದಿರೋ ಉದ್ದೇಶ ಏನಂತ ಅರ್ಥ ಆಗುತ್ತೆ. ಇದ್ರ ಹಿಂದಿರೋ ಉದ್ದೇಶ ಏನಂತ ಅರ್ಥ ಆಗುತ್ತೆ. ನೀನು ಪ್ರಶಾಂತನ ಜೊತೆ ಮಾಡ್ಕೊಂಡಿರೋದು ವ್ಯವಹಾರ. ಏನು ವ್ಯವಹಾರ? ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗಿದ್ದೆ. ಬಿಸ್ನೆಸ್ಸಲ್ಲಿ ಒಂದು 10, 20, 30 ಸಾವಿರ ರೂಪಾಯಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ನೀವೇ ಸಾಲ್ವ್ ಮಾಡ್ಕೊಳ್ಬೇಕಿತ್ತು. ಅಷ್ಟಿದ್ಮೇಲೆ ನಿನಗೆ ಕಾಯ್ಬೋದಿತ್ತಲ್ಲ. ನಿನ್ನ ಉದ್ದೇಶ ಏನಿದೆ? ಒಟ್ಟಾರೆ ಅವನು ಹಣಿಬೇಕಿತ್ತು, ಸೌಜನ್ಯ ಹೋರಾಟಗಾರರಿಗೆ ಅಪಪ್ರಚಾರ ಮಾಡಬೇಕಿತ್ತು. ನೀನು ಬಂದಿರುವಂಥದ್ದು ಅದಕ್ಕೇನೆ. ನೋಡಿದರೆ ಗೊತ್ತಾಗತ್ತೆ, ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ನೋದಕ್ಕಿಂತ ನೀನೆಷ್ಟು ಸರಿ ಇದೆಯಾ ಅಂತ ನೋಡ್ಕೊಳ್ಳ ಫಸ್ಟು. ಯಾರ್ಯಾರೋ ಹೆಂಡತಿ ಮಕ್ಕಳ ಬಗ್ಗೆ ಮಾತಾಡುವವಳು ನೀನು, ನಿನ್ನ ಮನೆಯವ್ರು ಎಲ್ಲಿದ್ದಾರೆ, ನಿನ್ನ ಗಂಡ ಎಲ್ಲಿದ್ದಾರೆ ಅನ್ನೋದು ತಿಳ್ಕೊ ಫಸ್ಟು. ಯಾಕೆ ನೀನು ಬಿಟ್ಟೆ ಅಂತ ತಿಳ್ಕೊ. ಯಾಕಂದ್ರೆ ನಿನ್ನ ಪರ್ಸ್ನಲ್ ವಿಷಯ ನಾನು ಮಾತಾಡೋದಲ್ಲ, ಆದರೆ ಬೇರೆಯವ್ರ ವಿಷಯ ಮಾತಾಡ್ತಿದ್ಯಲ್ಲ, ಆ ಯೋಗ್ಯತೆ ನಿನ್ಗಿದೆಯಾ? ಆ ಯೋಗ್ಯತೆ ನಿನ್ಗಿದ್ಯಾ? ಹಲ್ಕಟ್ಟು ಕೆಲಸ ಮಾಡ್ಕೊಂಡು ಊರ ಮೇಲೆಲ್ಲ ಬೇರೆಯವ್ರ ಹತ್ರ ನೀನು ಬೇಡಕ್ಕೆ ಹೋಗಬೇಡ. ನಿಂಗೆ ದುಡ್ಡು ಬೇಕಾದರೆ ಬೇಡು, ಯಾರಾದರೂ ಕೊಡ್ತಾರೆ. ಅದನ್ನು ಬಿಟ್ಕೊಂಡು ಯಾರ್ದೋ ವಿಷಯ ಇಟ್ಕೊಂಡು ಸೌಜನ್ಯ ಹೆಸರು ಇಟ್ಕೊಂಡು ನೀನು ಇಂಥ ಹಲ್ಕಟ್ಟು ಕೆಲಸ ಮಾಡಬೇಡ. ಮಾತಾಡೋಕೆ ನನಗೂ ಬರುತ್ತೆ, ನನಗೂ ಬರುತ್ತೆ ಮಾತಾಡೋಕ್ಕೆ. ಏನು ನಾನು 420, ನೀನು ಏನು ಬೇಕಾದ್ರೂ ಹೇಳು, ನಿನ್ನಂಥ ನಾಯಿ ಕಚಡ ಹತ್ರ ಕೇಳಿಸ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗಲ್ಲ, ಗೊತ್ತಾಯ್ತಲ್ಲ? ನೀನು ಏನು ಬೇಕಾದರೂ ಮಾತಾಡು, ಏನು ಬೇಕಾದರೂ ಹೇಳು. ಜನರಿಗೆ ಗೊತ್ತಿದೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಜನರಿಗೆ ಗೊತ್ತಿದೆ, ಸೌಜನ್ಯ ಹೋರಾಟಗಾರರಿಗೆ ಗೊತ್ತಿದೆ, ಸೌಜನ್ಯಳಿಗೆ ಗೊತ್ತಿದೆ, ಗೊತ್ತಾಯ್ತಲ್ಲ? ನಿನ್ನಂಥ ಕಚಡ ಹತ್ರ ಕೇಳಿಸ್ಕೊಳ್ಳುವಂಥ ಅವಶ್ಯಕತೆ ನಮಗಿಲ್ಲ. ಆದರೆ ನಿನ್ನ ಹೋರಾಟ ಏನಿದೆ ಅದನ್ನು ಮಾಡು. ಅದನ್ನು ಬಿಟ್ಕೊಂಡು ಯಾರ್ಯಾರ ತಲೆ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ನೀನು ಮಾಡಬೇಡ. ಅದು ನಮಗೂ ಗೊತ್ತಿದೆ. ಏನು ಕೋರ್ಟು ಕೇಸು ಕಚೇರಿ ಎಲ್ಲ ದಾಟಿ ಬಂದವರೇ ನಾವು, ಎಲ್ಲ ದಾಟಿ ಬಂದವರೇ, ಎಲ್ಲವನ್ನು ಫೇಸ್ ಮಾಡಿ ಬಂದವ್ರೆ. ನಿನ್ನೇನು ಸಾಮಾಜಿಕ ಜಾಲತಾಣದಲ್ಲಿ ಏನೋ ಮಾತಾಡ್ತಿದ್ಯಾ, ಏನು ಡಾಕ್ಯುಮೆಂಟ್ ಇದ್ರೆ ಮಾತ್ರ ಮಾತಾಡಿ, ಇಲ್ಲ ಅಂದ್ರೆ ನಾನು ಬಿಡಲ್ಲ ಹಾಗೆ ಹೇಗೆ ಅಂತ ಡಿಫಾಮೇಷನ್ ಕೇಸ್ ಹಾಕ್ತೀನಿ. ನೀನೇನು ಬೊಗಳ್ತಿದ್ಯಾ ನಾಯಿ? ನೀನೇನು ಬೊಗಳ್ತಿದ್ಯಾ? ಎಲ್ಲರ ಬಗ್ಗೆ ಬೊಗಳ್ತಾ ಇದೆಯಲ್ಲ ನಾಯಿ ಥರ. ನಿನ್ನ ಹತ್ರ ಏನಿದೆ ಡಾಕ್ಯುಮೆಂಟು, ಏನು ಮಾತಾಡ್ತಿದ್ಯಾ? ಅಂದರೆ ನಿನಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು ಇದೆಯಾ ಈ ದೇಶದಲ್ಲಿ? ಎಲ್ರಿಗೂ ಒಂದೇ ಕಾನೂನು ಇರೋದು. ನಿನ್ನಂಥ ಕಚಡಗಳು ಎಷ್ಟೋ ಬಂದು ಹೋಗ್ತವೆ ಇಲ್ಲಿ, ನಿನ್ನಂಥ ಗಾಂಜಾ ಗಿರಾಕಿಗಳು ಎಷ್ಟೋ ಇಲ್ಲಿ ಬಂದು ಹೋಗ್ತವೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆಂದರೆ ಕೌಂಟ್ರಿ ಕೌಂಟ್ರ್ ಕೊಡ್ಬೇಕಂತಾನೆ ಮಾತಾಡ್ತಿದ್ದೀನಿ. ನೀನು 10 ವಿಡಿಯೋ ಮಾಡಿದ್ರೆ ನಾನು 20 ವಿಡಿಯೋ ಮಾಡಿಬಿಡ್ತೀನಿ. ಯಾಕೆಂದರೆ ನಿನ್ನಂಥ ಲೋಫರಿಗೆ, ನಿನ್ನಂಥ ಕಚಡಗಳಿಗೆ ಇದೇ ಸರಿಯಾದ ಉತ್ತರ.
ಇದೇ ಸರಿಯಾದ ಉತ್ತರ. ಇನ್ನೂ ಕೂಡ ಮುಂದಿದೆ. ನಿನ್ಗೆ ಗೊತ್ತಿರಬೇಕಲ್ಲ ನೀನು ಮಾಡಿರೋ ವ್ಯವಹಾರ ಏನು, ಯಾಕೆ ಫೋನ್ ಬ್ಲಾಕ್ ಮಾಡಿದ್ರು, ಯಾವ ಕಾರಣಕ್ಕೆ ಬ್ಲಾಕ್ ಮಾಡಿದ್ರು ಅನ್ನೋದು ನಿನ್ಗೆ ಗೊತ್ತಿದೆಯಲ್ಲ. ಏನೀಗ ನಿನ್ನೆ ಮೊನ್ನೆಯಿಂದ ಹೇಳ್ತಿದ್ಯಾ ಪ್ರಶಾಂತ್ ಒಳ್ಳೆಯವರು, ಪ್ರಶಾಂತ್ ಒಳ್ಳೆಯವರು, ಅವರೇನು ಇದು ಮಾಡಲಿಲ್ಲ ಅಂತ. ಯಾಕೆ ಅವನ ವಿಷಯದಲ್ಲೇ ನೀನು ಇಷ್ಟೆಲ್ಲ ಮಾಡಿದ್ದಲ್ಲ? ಅವನು ಒಳ್ಳೇನ, ಅದಕ್ಕೆ ಒಳ್ಳೆನಾಗಿ ಇದ್ದಾನೆ ಅವನು. ಅವನು ಒಳ್ಳೆನಾಗಿ ಇದ್ದಾನೆ ಅವನು. ಯಾಕೆಂದರೆ ಅವನು ವ್ಯವಹಾರಕ್ಕೆ ಕೊಟ್ಟಿದ್ದಾನೆ, ವಿತ್ ವಿಡಿಯೋ ಇದೆ. ನೀನು ಫಾರ್ಮುಲಾ ತಗೊಂಡು ಹೋಗಿರುವಂಥದ್ದು, ಬಿಸ್ನೆಸ್ಸಿಗಾಗಿ ಬಂದು ಫಾರ್ಮುಲಾ ತಗೊಂಡು ಹೋಗಿರುವಂಥದ್ದು ವಿತ್ ವಿಡಿಯೋ ಇದೆ. ಅದನ್ನು ಬಿಡ್ತೀನಿ ನಾಳೆ, ಅದನ್ನು ಬಿಡ್ತೀನಿ. ಅದನ್ನು ಸತ್ಯ ಹೇಳು, ನಾನು ಫಾರ್ಮುಲಾ ಕೊಟ್ಟಿದ್ದು ಹೌದು ಅಥವಾ ಬಿಸ್ನೆಸ್ಸಿಗೆ ಕೊಟ್ಟಿದ್ದು ಹೌದು, ಅದನ್ನು ಅವನ ಹತ್ರ ವಸೂಲು ಮಾಡ್ಕೊ, ಅವನ ಹತ್ರ ಕೇಳು, ಅವ್ನು ಕೊಡ್ತೀನಿ ಅಂದಿದ್ದಾನಲ್ಲ. ನಿನ್ನ ಮನೆ ಬ್ಯಾಕ್ಗ್ರೌಂಡ್ ಹೇಗಿದೆಯೋ ಅವ್ರ ಮನೆ ಬ್ಯಾಕ್ಗ್ರೌಂಡು ಹಾಗೆ ಇದೆ. ಅದನ್ನು ಕೊಡೋಕೆ ತಯಾರಿದ್ದಾರೆ, ಕೊಡ್ತೀನಂತ ಹೇಳಿದ್ದಾರೆ. ಅದನ್ನು ಹಾಗೆ ನಿಯತ್ತಾಗಿ ತಗೊಳ್ಬೇಕು. ಅದನ್ನು ಬಿಟ್ಕೊಂಡು ಸೌಜನ್ಯ ಹೋರಾಟದ ಹೆಸರೆಲ್ಲ ಹೇಳ್ಕೊಂಡು ಹಾಳು ಮಾಡ್ಲಿಕ್ಕೆ ಬರಬೇಡ. ನಿನ್ನಂಥ ಕಚಡ ನಾಯಿ ಮಾತಾಡಿದ್ರೆ ಹಾಳಾಗಲ್ಲ ಬಿಡು. ಯಾಕೆಂದರೆ ಈ ಒಂದು 3-4 ವರ್ಷ ಸೌಜನ್ಯ ಹೋರಾಟದಲ್ಲಿ ನಿನ್ನಂಥ ನೂರಾರು ನಾಯಿಗಳು ಬಂದು ಬೊಗಳಿ ಹೋಗಿದ್ದಾವೆ. ದಾರಿ ಮೇಲೆ ಹೋಗ್ತಿರೋ ನಾಯಿಗಳಿಗೆ, ಬೊಗಳೋ ನಾಯಿಗಳಿಗೆ ಕಲ್ಲು ಕೊಡ್ತಾ ಇದ್ರೆ ನಮ್ಮ ಹೋರಾಟ ಹಿನ್ನಡೆ ಆಗುತ್ತೆ. ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ನೀನೇನು ಬೇಕಾದರೂ ಬೊಗಳು, ಏನು ಬೇಕಾದರೂ ಮಾಡು, ನ್ಯಾಯ ಸತ್ಯ ಒಂದಿನ ಗೆದ್ದೇ ಗೆಲ್ಲುತ್ತೆ, ಆವಾಗ ಗೊತ್ತಾಗುತ್ತೆ. ಆದರೆ ಇತಿಮಿತಿ ಇರಲಿ, ಮಾತಾಡ್ಲಿಕ್ಕೆ ಹಿಂದೊಂದು ಮುಂದೊಂದು ಮಾತಾಡಬೇಡ. ಎಲ್ಲರೂ ಹೆಣ್ಮಕ್ಳ ಬಗ್ಗೆ ಎಲ್ರಿಗೂ ಗೌರವ ಇದೆ. ನಾನು ಯಾವತ್ತೂ ನನ್ನ ಇಷ್ಟು ವಿಡಿಯೋದಲ್ಲಿ ಒಂದೇ ಒಂದು ಹೆಣ್ಮಕ್ಳ ಬಗ್ಗೆ ಆಗಲಿ ಅಥವಾ ಬೇರೆ ಯಾರ ಬಗ್ಗೆ ಆಗಲಿ ಇಷ್ಟು ತೀಕ್ಷ್ಣವಾಗಿ ಮಾತಾಡಲಿಲ್ಲ. ನಿನ್ನಂಥ ಕಚಡಗಳಿಗೆ ಇದೇ ಉತ್ತರ, ಇದೇ ಮಾತಲ್ಲಿ ನಿನ್ನ ನಿನ್ನ ಮಾತಿಗೆ, ನಿನ್ನ ಇದಕ್ಕೆ ತಕ್ಕಂತೆ ನಾವು ಉತ್ತರ ಕೊಡ್ತೇವೆ, ನಿನ್ನ ಹಲ್ಕಟ್ಟು ಕೆಲಸಕ್ಕೆ ತಕ್ಕಂತೆ ಉತ್ತರ ಕೊಡ್ತೇವೆ. ನೀನೆಲ್ಲೆಲ್ಲೋ ಮಾಡ್ಕೊಂಡಿರೋ ಕೆಲಸಕ್ಕೆ, ನೀನೆಲ್ಲೆಲ್ಲೋ ಮಾಡ್ಕೊಂಡಿರೋ ಹಲ್ಕಟ್ಟು ಕೆಲಸಕ್ಕೆ ನಾವು ದುಡ್ಡು ಕೊಟ್ಟು ನಾವು ಸಾಯ್ಬೇಕಾದ ಅವಶ್ಯಕತೆ ಇಲ್ಲ. ನಿನ್ನ ದುಡ್ಡನ್ನು ಅವ್ರು ಕೊಡ್ತಾರೆ, ಅವ್ರ ಹತ್ರ ಉಸುಲು ಮಾಡ್ಕೊ. ಏನೋ ಮಾತಾಡ್ತೀನಿ, ನಾಡ್ದೆಲ್ಲ ಬರ್ತದೆ, ಅದು ಮಾಡ್ಕೊ. ಅದನ್ನು ನೀ ಮೊದಲೇ ಮಾಡ್ಕೊಳ್ಬೇಕಿತ್ತು. ಇಲ್ಲಿ ಯಾರ್ಯಾರೋ ತಲೆಗೆ ಏನೇನೋ ಕಟ್ಟುವಂಥ ಕೆಲಸ ಯಾಕೆ ಮಾಡಬೇಕಿತ್ತು? ಏನು ಸೌಜನ್ಯ ಹೋರಾಟಗಾರರು ಏನೋ ಸರಿ ಇಲ್ಲ, ನಾನು ಅದಕ್ಕೆ ಹಿಂದೆ ಹೋಗ್ತಿದ್ದೀನಿ, ನಿನ್ನಂಥ ನಾಯಿಗಳ ಅವಶ್ಯಕತೆನೇ ಸೌಜನ್ಯ ಹೋರಾಟಕ್ಕಿಲ್ಲ. ನ್ಯಾಯಯುತವಾಗಿ ಸತ್ಯವಂತರಾಗಿ ಸೌಜನ್ಯ ಹೋರಾಟಕ್ಕೆ ಎಷ್ಟು ಜನ ಬಂದರು ಎಲ್ಲರೂ ಸ್ವಾಗತ ಮಾಡ್ತಾರೆ, ಸ್ವಾಗತ ಮಾಡ್ತಾರೆ, ಅವರಿಗೆ ಅಪ್ರಿಷಿಯೇಟು ಮಾಡ್ತಾರೆ. ಎಲ್ಲ ಹೆಚ್ಚಿನ ಎಲ್ಲ ಸೌಜನ್ಯ ಹೋರಾಟಗಾರರು ಕೂಡ ಸಹಾಯ ಮಾಡಿದ್ದಾರೆ. ಸೌಜನ್ಯ ಹೋರಾಟಗಾರರು ಕೇಸ್ ಆದಾಗ, ಬೇರೆ ಬೇರೆ ಸಮಸ್ಯೆ ಆದಾಗ ಸೌಜನ್ಯ ಹೋರಾಟಗಾರರಿಗೆ ಸಹಾಯ ಮಾಡಿದ್ದಾರೆ. ನಿನ್ನಂಥ ನಾಯಿಗಳಿಗೆ ಸಹಾಯ ಮಾಡೋದು ಹೇಗೆ? ನೀನು ಮೊದಲೇ ಕಚಡ ಇದೆಯಾ, ನಿಂಗೆ ಹೆಂಗೆ ಸಹಾಯ ಮಾಡೋಕ್ಕೆ ಬರ್ತಾರೆ ಹೇಳು? ನೀನು ಮಾಡಿರೋ ಹಲ್ಕಟ್ಟು ಕೆಲಸಕ್ಕೆ ಏನು ಸಹಾಯ ಮಾಡ್ಬೇಕು ನಿನಗೆ? ನಿಯತ್ತಾಗ ಬಾ, ಸಹಾಯ ಮಾಡ್ತಾರೆ, ಈಗಲೂ ಮಾಡ್ತಾರೆ. ಅದನ್ನು ಬಿಟ್ಕೊಂಡು ಶೋಕಿ ಮಾಡಬೇಡ. ಮಾಧ್ಯಮ ನಿನ್ಗೊಬ್ಳಿಗೆ ಮಾತ್ರ ಇರೋದಲ್ಲ, ಎಲ್ರಿಗೂ ಇದೆ. ಫೇಸ್ಬುಕ್ ಇರ್ಬೋದು, ಸಾಮಾಜಿಕ ಜಾಲತಾಣ ಎಲ್ಲರೂ ಯೂಸ್ ಮಾಡ್ತಾರೆ, ಎಲ್ರಿಗೂ ಇದೆ. ಎಲ್ಲರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಕಿದ್ರೆ ಮುಂಚೆ ನಿನ್ನ ಹಣೆ ಬಾರ ಏನು, ನಿನ್ನ ಯೋಗ್ಯತೆ ಏನು, ನೀನು ಎಲ್ಲಿಂದ ಬಂದಿದ್ಯಾ, ನೀನು ಮಾಡಿರೋದು ಮ್ಯಾಟ್ರಿಮನಿಯಲ್ಲಿ ದುಡ್ಡು ಮಾಡ್ಕೊಂಡು ಓಡಿದ್ಯಾ ಅಂತ ಇಡೀ ಮ್ಯಾಟ್ರಿಮನಿ ಆ ವೆಬ್ ಪೇಜೇ ತೋರಿಸ್ತದಲ್ಲ ನಿನ್ನ ಹಣೆ ಬಾರ ಏನಂತ. ಬೇರೆಯವ್ರ ಬಗ್ಗೆ ಏನು ಮಾತಾಡ್ತೀಯ ನೀನು? ಯಾರ್ಯಾರಿಗೂ ಗಂಡು ಹೆಣ್ಣಿನ ಹುಡ್ಸಿ ಕೊಡ್ತೀನಂತ ಎಲ್ಲ ಮ್ಯಾಟ್ರಿಮೋನಿ ಮಾಡಿಕೊಂಡು ಅದರಲ್ಲಿ ಏನೆಲ್ಲ ಮಾಡಿದ್ಯಾ ನೀನು? ಅದು ನಿನ್ನ ಹಣೆ ಬರ ಅಲ್ವಾ? ಬೇರೆಯವ್ರ ಬಗ್ಗೆ 420 420 ಯಾರು ನೀನು? ನೀನು ಕಚಡ.
ನೀನು ಕಚಡ, ನೀನು 420, ಅದನ್ನು ಬೇರೆಯವ್ರ ಮೇಲೆ ಕೂರ್ಸೋ ಕೆಲಸ ಮಾಡಬೇಡ. ನಿನ್ನಂಥ ನಾಯಿಗಳ ಹತ್ರ ಹೇಳ್ಸೋಂಥ ಕೆಲಸ ನಮ್ಮ ಯೋಗ್ಯತೆ ಬರಲಿಲ್ಲ ನಮಗೆ, ಗೊತ್ತಾಯ್ತಲ್ಲ. ನಮ್ದು ಏನಂತ ಜನರಿಗೆ ಗೊತ್ತಿದೆ, ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಗೊತ್ತಿದೆ. ನೀನು ಹೇಳಿ ತಿಳ್ಕೊಳ್ಬೇಕಾದಿಲ್ಲ. ಇನ್ನು ಇನ್ನೂ ಹೇಳ್ತೀನಿ ನೋಡು, ನಿನ್ನ ತಪ್ಪನ್ನು ಸರಿ ಮಾಡ್ಕೊ. ಅದನ್ನು ಬಿಟ್ಕೊಂಡು ಮತ್ತೆ ಮಾತಾಡೋಕೆ ಹೋದರೆ ಇನ್ನೂ ಇದೆ. ನಿನ್ಗೆ ಗೊತ್ತಿರಬೇಕಲ್ಲ, ಒಳ್ಳೆಯವ್ರು ಯಾಕೆ ಫೋನ್ ಕಾಲ್ ಇದು ಮಾಡಿರೋ ಅನ್ನೋದು ನಿನಗೂ ಗೊತ್ತಿರಬೇಕಲ್ಲ, ನೀನು ಏನು ತಪ್ಪು ಮಾಡಿದೆ ಅನ್ನೋದು ನಿನ್ಗೆ ಗೊತ್ತಿರಬೇಕಲ್ಲ. ಮುಂದಿನ ದಿನ ಅದನ್ನು ಕೂಡ ಓಪನ್ ಆಗಿ ಹೇಳ್ಬಿಡ್ತೀನಿ, ಓಪನ್ ಆಗಿ ಹೇಳ್ಬಿಡ್ತೀನಿ. ನಿನ್ನ ಹಣೆ ಬರಕ್ಕಿಷ್ಟು. ಅದನ್ನು ಬಿಟ್ಕೊಂಡು ಯಾರ್ಯಾರಿಗೆ ಮಾತಾಡೋದು ಕಲಿಬೇಡ. ನಿಯತ್ತಾಗಿದ್ದು ನಿಯತ್ತಾಗಿರು, ನಾನು ನಿಯತ್ತಾಗಿರ್ತೀನಿ. ಅದನ್ನು ಬಿಟ್ಕೊಂಡು ನೀನು ಉಲ್ಟಾ ಮಾತಾಡಿದ್ರೆ ನಾನು ಅದನ್ನೇ ಮಾತಾಡ್ತೀನಿ, ಅದೇ ರೀತಿಯಲ್ಲಿ ನಿನ್ಗೆ ಉತ್ತರ ಕೊಡ್ತೀನಿ. ದಯವಿಟ್ಟು ಸೌಜನ್ಯ ಹೋರಾಟಗಾರರಲ್ಲಿ ನಾನು ಆಡುವ ಮಾತಲ್ಲಿ ಏನಾದರೂ ಬೇಜಾರಾದರೆ, ಸಾರ್ವಜನಿಕರಲ್ಲಿ ಬೇಜಾರಾದರೆ ಕ್ಷಮೆ ಇರಲಿ, ದಯವಿಟ್ಟು ಕ್ಷಮೆ ಇರಲಿ. ಆದರೆ ಇಂಥ ಕಚಡ ನನಗೂ ಅವ್ರಿಗೆ ಏನೂ ಸಂಬಂಧ ಇಲ್ಲ. ನನಗೆ ಕಾಲ್ ಮಾಡಿದ್ದೆ ಇವಳ ಸಮಸ್ಯೆಗೋಸ್ಕರ, ನನ್ಗೆ ಕಾಲ್ ಮಾಡಿ ಸಹಾಯ ಮಾಡಿ ಅಂತ ಕೇಳಿದ್ಲು. ಅಷ್ಟಾದ್ಮೇಲೆ ಇವಳು ಇಷ್ಟೆಲ್ಲ ಮಾತಾಡ್ತಿದ್ದಾಳಂದ್ರೆ ಇದ್ರ ಹಿಂದಿರೋ ಉದ್ದೇಶ ಏನಂದರೆ ಏನಂತ ಸಾರ್ವಜನಿಕರು, ಸೌಜನ್ಯ ಹೋರಾಟಗಾರರು ತಿಳ್ಕೊಳ್ಬೇಕಷ್ಟೇ. ನಾನು ಇಷ್ಟೇ ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದು. ದಯವಿಟ್ಟು ಏನಾದರೂ ನನ್ನ ಮಾತಲ್ಲಿ ಏನಾದರೂ ಬೇಜಾರಾದರೆ, ಯಾರು ಸಾರ್ವಜನಿಕರಿಗೆ ಮತ್ತು ಸೌಜನ್ಯ ಹೋರಾಟರಿಗೆ ಬೇಜಾರಾದರೆ ಕ್ಷಮೆ ಇರಲಿ. ಈ ಕಚಡಕ್ಕಲ್ಲ, ಈ ಕಚಡಕ್ಕಂತೂ ನಾನು ಕ್ಷಮೆ ಕೇಳಲ್ಲ, ಕೇಳೋದು ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ.